ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಕಬ್ಬಿನ FRP ಹೊರತುಪಡಿಸಿ ಬೆಳೆಗಾರರಿಗೆ ಕಬ್ಬು ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ನಿಗದಿ ಮಾಡದೆ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭಿಸಬಾರದು. ಕಬ್ಬು ಬೆಳೆಗಾರರ ವಿರೋಧಿ ಸಕ್ಕರೆ ಕಾರ್ಖಾನೆಗಳು ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನೀತಿ ಧಿಕ್ಕರಿಸಿ ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಇಂದು ಕಬ್ಬು ಬೆಳೆಗಾರರು ಮತ್ತು ವಿವಿಧ ರೈತ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸಿದರು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು, ಕಾರ್ಖಾನೆಗಳಿಂದ ಸಕ್ಕರೆ ಇಳುವರಿಯಲ್ಲಿ ರೈತರಿಗೆ ಅನ್ಯಾಯವಾಗಿದೆ. ತುಕ್ಕು ಹಿಡಿದ ಸಕ್ಕರೆ ಇಳುವರಿ ಲ್ಯಾಬ್ ಕಾರ್ಖಾನೆಗಳು ರಾಜ್ಯ ಸರ್ಕಾರದ ಆದೇಶಕ್ಕೆ ಇಲ್ಲ ಕವಡೆ ಕಿಮ್ಮತ್ತು ಕೊಡದಿರುವುದು, ಅತಿವೃಷ್ಟಿ ಮಳೆಯಿಂದ ರೈತರ ರೊಕ್ಕದ ಮಾಲು ನೀರು ಪಾಲಾಗಿವೆ. ಉಳಿದಿರುವ ಬೆಳೆಗಳು ಕಬ್ಬು ಇದೊಂದಾಗಿದೆ. ಬೆಳೆಗಾರರ ಜೊತೆಗೆ ಚೆಲ್ಲಾಟ ಆಡುತ್ತಿರುವ ರಾಜ್ಯ ಸರ್ಕಾರಗಳು ಕಲಬುರಗಿ ಜಿಲ್ಲೆಯ ಕಬ್ಬು ಬೆಳೆಗಾರರಿಗೆ ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಎರಚಿದಂತಾಗಿದೆ ಎಂದು ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದರು. ಕಬ್ಬಿನ ಉಪ ಉತ್ಪನ್ನಗಳಿಗೆ ರೈತರಿಗೆ ಶೇಕಡಾ 50ರಷ್ಟು ಪಾಲು ಕೊಡಬೇಕೆಂದ ರೈತರು, ಮುಖ್ಯಮಂತ್ರಿಗಳು ಘೋಷಿಸಿರುವ ಕಬ್ಬು ಖರೀದಿ ದರವನ್ನು ರಾಜ್ಯದ ಎಲ್ಲಾ ಸಕ್ಕರೆ ಕಾರ್ಖಾನೆಗಳು ಪಾಲಿಸುವಂತೆ, ಕಬ್ಬಿನ ಬೆಲೆ ನಿಗದಿಯಲ್ಲಿ ರಾಜ್ಯಾದ್ಯಂತ ಏಕರೂಪದ ಬೆಲೆ ನಿಗದಿ ಮಾಡಲು ಆಗ್ರಹಪಡಿಸಿದ ಅವರು, ಪ್ರತಿ ಟನ್ ಕಬ್ಬಿಗೆ ಕೇಂದ್ರ ಸರ್ಕಾರ 9.50 ಸಕ್ಕರೆ ಇಳುವರಿ ಆಧಾರದ ಮೇಲೆ 5,500 ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಮತ್ತು ಕಬ್ಬು ಸರಬರಾಜು ಮಾಡಿದ 15ರಿಂದ 15 ದಿನಗಳೊಳಗೆ ಹಣ ಪಾವತಿ ಮಾಡಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು.
ಕಟಿಂಗ್ ಟ್ರಾನ್ಸ್ಪೋರ್ಟ್ ಹೆಚ್ಚುವರಿ ಹಣ ವಸೂಲಿ ಮಾಡಿದ ರೈತರಿಗೆ ಮೋಸ ಮಾಡುತ್ತಿರುವ ಕಾರ್ಖಾನೆಗಳಿಗೆ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ. ಕಬ್ಬಂತೆ ಕಬ್ಬು, ಕಬ್ಬಂತೆ ಕಬ್ಬು, ಸರ್ಕಾರಂತೆ ಸರ್ಕಾರ.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಪ್ಪಂತೆ ಕಬ್ಬು, ಕಪ್ಪಂತೆ ಕಬ್ಬು, ಬೇಕೇ
ಬೇಕೇ ಬೇಕು, ಪ್ರತಿ ಟನ್ನಿಗೆ 3300 ರೂಪಾಯಿ ಕೊಡಲೇಬೇಕು, ಕೊಡಲೇಬೇಕು, ಬೆಳೆಗಾರರ ನೆರವಿಗೆ ಸಕ್ಕರೆ ಕಾರ್ಖಾನೆಗಳ ಆಡಳಿತ ಮಂಡಳಿ ರೈತರ ನೆರವಿಗೆ ಬರಲೇಬೇಕು. ಸಿಹಿ ಬೆಳೆದು ಕೈ ಉಣ್ಣುವ ಕಬ್ಬು ಬೆಳೆಗಾರರ ಗೋಳು ಕೇಳಲೇಬೇಕು. ಸಿಹಿ ಬೆಳೆದು ಕೈ
ಬೇಕೇ ಬೇಕು, ಬೇಕೇ ಬೇಕು. ಇಳುವರಿಯಲ್ಲಿ ಮೋಸ ಮಾಡುತ್ತಿರುವ ಸಕ್ಕರೆ ಕಾರ್ಖಾನೆಗಳಿಗೆ, ಬೆಲೆ ನಿಗದಿಪಡಿಸುವಲ್ಲಿ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ, ಬೆಳಗಾವಿಯಲ್ಲಿ ಕೊಡುವ ಬೆಲೆ ನಮ್ಮ ಗುಲ್ಬರ್ಗದಲ್ಲಿ ಕೊಡಲೇಬೇಕು, ಕೊಡಲೇಬೇಕು. ಬೆಳಗಾವಿಯಲ್ಲಿ ಕೊಡುತ್ತಿರುವ ಕಬ್ಬಿನ ಬೆಲೆ ನಮ್ಮ ಗುಲ್ಬರ್ಗದಲ್ಲಿ ಕೊಡಲೇಬೇಕು, ಕೊಡಲೇಬೇಕು.
ಸಕ್ಕರೆ ಕಾರ್ಖಾನೆ.
ಬೆಳೆಗಾರರ ಗೋಳು ಕೇಳದ ಸರ್ಕಾರಕ್ಕೆ ಧಿಕ್ಕಾರ.
ಕಬ್ಬದ ದರ ಜಾರಿಗೆ ತರಲೇಬೇಕು, ತರಲೇಬೇಕು, ತರಲೇಬೇಕು. ಕಬ್ಬದ ದರ ಜಾರಿಗೆ ತರಲೇಬೇಕು, ತರಲೇಬೇಕು, ತರಲೇಬೇಕು. ಇಳುವರಿಯಲ್ಲಿ ಮೋಸ ಮಾಡುತ್ತಿರುವ ಕಾರ್ಖಾನೆಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಇಳುವರಿಯಲ್ಲಿ ಮೋಸ ಮಾಡುತ್ತಿರುವ ಕಾರ್ಖಾನೆಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೆಳೆಗಾರರ ನೆರವಿಗೆ ಸರ್ಕಾರ ಬರಲೇಬೇಕು, ಬರಲೇಬೇಕು, ಬರಲೇಬೇಕು. ಬೆಳೆಗಾರ ಕಲಬುರಗಿ ಜಿಲ್ಲಾ ಕಬ್ಬು ಬೆಳೆಗಾರರಿಗೆ ಮಲತಾಯಿ ಧೋರಣೆ ತೋರುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜಿಲ್ಲೆಯ ಕಬ್ಬು ಬೆಳೆಗಾರರಿಗೆ ಮಲತಾಯಿ ಧೋರಣೆ ಬೇಡವ ಬೇಡ, ಬೇಡ. ಮಲತಾಯಿ ಧೋರಣೆ ಬೇಡವ ಬೇಡ, ಬೇಡವ ಬೇಡ. ಎಲ್ಲಿಯವರೆಗೆ ಹೋರಾಟ?
ಒಂದು ಕಣ್ಣಿ ಒಂದು ಕಣ್ಣಿ ಬೆಳೆಯುವಂತ ಬರೆಯುವಂತ ಮಾಡಬಾರ್ದು.
ಸರ್ಕಾರ ತಾನು ನಿರ್ಧಾರ ಮಾಡಿದ ಬೆಲೆಯಲ್ಲಿ
ದಯವಿಟ್ಟು ಸರ್ಕಾರ ಎಚ್ಚೆತ್ತು ಅಲ್ಲಿ ಕೊಡ್ತಕ್ಕಂಥ 3300 ರೂಪಾಯಿ ನಮ್ಗ ಕೊಡ್ಬೇಕಂತಕ್ಕಂಥದ್ದು ಆಗ್ರಹ ಮಾಡ್ತಾ ಇದ್ದೀವಿ.
ತಾನೇ ಜಾರಿಗೊಳಿಸಲು ವಿಫಲವಾಗಿದೆ ಅಂತೇಳಿ ಹೇಳಬೇಕು. ಅದರಲ್ಲಿ ವಿಶೇಷವಾಗಿ ಕಲಬುರಗಿ ಜಿಲ್ಲೆಯಲ್ಲಿ 11.25ಗೆ 3300 ಮಾಡಿದ್ರಿ, 10.25ಗೆ 3200 ಮಾಡಿದ್ರಿ.
ಇಲ್ಲ ಸರ್, ಅದೇನು 3360, 360 ರೂಪಾಯಿ ಏನಾಗ್ಯದ ಸರಿ ಐತಿ ಸರ್.
ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ 5 ಸಕ್ಕರೆ ಕಾರ್ಖಾನೆಗಳಿಗೆ 10.12ರಿಂದ 10.15 ವರೆಗೆ ಇಳುವರಿ ಇದೆ.
ಯಾಕಂತಂದ್ರೆ ಇಲ್ಲಿ ಏನಾಗ್ಯದ ಕೂಡ್ಲಿಲ್ಲ ಅಂತಂದ್ರೆ ಇದು ಜಿಲ್ಲಾ ಆಡಳಿತ ಮತ್ತು ಉಸ್ತುವಾರಿ ಮಂತ್ರಿಗಳು ಇದಕ್ಕೆ ಕಾರಣ ಅನ್ಸುತ್ತೆ.
ಆದ ಕಾರಣ ಇಲ್ಲಿ ಪ್ರತಿ ಟನ್ನಿಗೆ 3155 ಸರ್ಕಾರದ ಆದೇಶ ಪ್ರಕಾರವೇ ಆಗುತ್ತದೆ.
ಯಾಕಂತಂದ್ರೆ ಅಲ್ಲೇನು ಬೇರೆ ಇಲ್ಲೇನು ಬೇರೆ ಮಾಡ್ತಾರಂತಂದ್ರೆ ಇದು ಏನು ಗೊತ್ತಾಗಲ್ಲ.
ಆದ್ದರಿಂದ ಪ್ರತಿಯೊಂದು ಸಕ್ಕರೆ ಕಾರ್ಖಾನೆಗಳು ಮತ್ತು ರೈತರು ಹೋರಾಟಕ್ಕೆ ಕೂತಾಗನೂ ಕೂಡ ಇದೇ ವಿಷಯವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿ ನಾವು ಮೂರು ಸರ್ಕಾರ ಆದೇಶ ಯಾವ ಪ್ರಕಾರ ಇದೆ ಆ ಪ್ರಕಾರ ಜಾರಿಗೆ ಮಾಡ್ತೇವೆ ತಿಳ್ಕೊಂಡು ನಮ್ಗೆ ಆಶ್ವಾಸನೆ ಕೊಟ್ಟು ಅಫಜಲ್ಪುರ ತಾಲೂಕಿನಲ್ಲಿ ರೈತರು ಧರಣಿ ಕೂತಾಗ ಹೋರಾಟ ಕೂತಾಗ ಸರ್ಕಾರದ ಆದೇಶ ಪ್ರಕಾರ ನಾವು ಜಾರಿಗೆ ಮಾಡ್ತೇವೆ ಅಂತ ಹೇಳಿದ್ರು.
ಬೆಳಗಾವಿ ಬ್ಯಾಂಕ್ ಬೇರೆ ಅದ ಮತ್ತು ಗುಲ್ಬರ್ಗ ಬೇರೆ ಅದ. ಸರ್ಕಾರವರು ಹೇಳ್ಯಾರ ಕರಾ ಕಂಡೀಷನ್ ಒಳಗೆ ಹೇಳ್ಯಾರ. ಕರಾ ಕಂಡೀಷನ್ ಆಗಿ ಮೊನ್ನೆ 15ನೇ ತಾರೀಕು ಅವರು 3160 ಕೊಡ್ತೀವಿ ಅಂತೇಳಿ ಎಲ್ಲ ರೈತರಿಗೆ ಹೇಳಿ ಮತ್ತ ಆ ರೈತರಿಗೆ ಎಲ್ಲ ಮಾಡಿ ರೈತರು
ಇಲ್ಲಿವರೆಗೆ ಆ ಆದೇಶಕ್ಕೆ ಸರ್ಕಾರ ಒಪ್ಪಿಲ್ಲ. ಎಲ್ಲ ಸಕ್ಕರೆ ಕಾರ್ಖಾನೆಗಳು ಈಗಾಗಲೇ ಪ್ರಾರಂಭವಾಗಿವೆ. ಆದರೂ ಕೂಡ 3165 ಕೂಡಲೇ ಒಪ್ತಾ ಇಲ್ಲ. ಕೇವಲ ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ, ರೈತರಿಗೆ 3000 ದುಡ್ಡು ಕೊಟ್ಟು ಕೈ ತೊಳ್ಕೊಳ್ತಾ ಇದೆ.
ಬರಂಗಿಲ್ಲ ಸರ್ ಏನಿದ್ರು.
ಇದು ರೈತರಿಗೆ ಮಾಡಿರ್ತಕ್ಕಂಥ ದೊಡ್ಡ ಅನ್ಯಾಯ, ಅನ್ಯಾಯ, ಅನ್ಯಾಯ. ಇದನ್ನು ವಿರೋಧಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.